ಇದು ಸತ್ಯಭಾಮ ಸಂಚಿಕೆ ಐವತ್ತ್ಮೂರು. ಭಾಮ ಮಾಲ್ನಲ್ಲಿರುವ ಒಂದೊಂದೇ ಶಾಪಿಗೆ ಹೋದಳು. ಅವಳನ್ನು ಹಿಂಬಾಲಿಸಿದವ ಅವಳಿಗೆ ಅಗತ್ಯವಿರುವ ವಸ್ತು ಇಲ್ಲಿರಬಹುದೇನೋ ಎಂದುಕೊಂಡ. ಅವಳು ಪ್ರತಿಯೊಂದು ಶಾಪ್ಗೆ ಹೋಗುವಾಗಲೂ ಅವನು ಹಾಗೆ ಅಂದುಕೊಂಡಿದ್ದೇ ಬಂತು. ಅವಳು ಒಂದು ವಸ್ತುವನ್ನು ಕೂಡ ಖರೀದಿಸಲಿಲ್ಲ. ಅವನಿಗೆ ಸುಸ್ತಾಗಿತ್ತು. ಆಫೀಸ್ನಲ್ಲಿ ಲ್ಯಾಪ್ಟಾಪ್ ಮುಂದೆ ಕುಳಿತು ಕೆಲಸ ಮಾಡಿಯಷ್ಟೇ ರೂಢಿ ಅವನಿಗೆ. ಅಂಥವನನ್ನು ಪೂರ್ತಿ ಮಾಲ್ ಓಡಾಡಿಸಿದ್ದಳು. ಕೊನೆಗೆ ಫುಡ್ ಕೋರ್ಟಿಗೆ ತಲುಪಿದವಳು, ನಿಮಗೆಂತ ಬೇಕು ಸರ್ ಎಂದು ಕೇಳಿದಳು. ನಡೆದು ನಡೆದು ದಣಿದಿದ್ದರಿಂದ ಒನ್ ಲೈಮ್ ಜ್ಯೂಸ್ ಎಂದಷ್ಟೇ ಹೇಳಿದವ ಚೇರ್ನಲ್ಲಿ ಕುಳಿತ. ಅವಳು ಅವನಿಗೆ ಲೈಮ್ ಜ್ಯೂಸ್ ಹಾಗೂ ತನಗೆ ಆರೆಂಜ್ ಜ್ಯೂಸ್ ತಂದಳು. ಅವನು ಲೈಮ್ ಜ್ಯೂಸ್ ಘಟಘಟನೆ ಕುಡಿದರೆ ಅವಳು ಮೆಲ್ಲಗೆ ಆಸ್ವಾದಿಸುತ್ತಾ ತನ್ನ ಜ್ಯೂಸ್ ಕುಡಿಯುತ್ತಿದ್ದಳು. ಭಾಮ, ನಿಂಗೇನು ಬೇಕಿತ್ತು, ಯಾಕೆ ಇಲ್ಲಿಗೆ ಬಂದದ್ದು ಎಂದ ಇಳಿದ ದನಿಯಲ್ಲಿ. ಓ ಅದಾ, ನನಗೆ ವಿಂಡೋ ಶಾಪಿಂಗ್ ಮಾಡಬೇಕಿತ್ತು ಅದಕ್ಕೆ ಎಂದಳು. ವಾಟ್? ಅವಳ ವರಸೆಗೆ ಕೋಪ ಬಂದಿತ್ತವನಿಗೆ. ನೇರ ಕಾರ್ ಪಾರ್ಕಿಂಗ್ಗೆ ಹೋದವ ಡ್ರೈವಿಂಗ್ ಸೀಟಿನಲ್ಲಿ ಕುಳಿತ. ಅವನನ್ನು ಹಿಂಬಾಲಿಸಿ ಬಂದವಳು ಅವನ ಪಕ್ಕದಲ್ಲಿ ಕುಳಿತವಳೆ, ಎಂತಾಯಿತು ಸರ್ ಎಂದು ಕೇಳಿದಳು ಮುಗ್ಧಳಂತೆ. ಅವನಿಗೆ ನಖಶಿಖಾಂತ ಉರಿದು ಹೋಯಿತು. ಮನೆಯಿಂದ ಬರುವಾಗ ಅಷ್ಟುದ್ದ ಭಾಷಣ ಮಾಡಿದ್ಯಲ್ಲ, ಅಗತ್ಯ ವಸ್ತು ಆನ್ಲೈನಲ್ಲಿ ಬೇಗ ಸಿಗುವುದಿಲ್ಲ, ನಾಳೆ ತನಕ ಕಾಯಬೇಕು, ಹಾಗೆ ಹೀಗೆ. ನಿನಗೆ ನಿಜವಾಗ್ಲೂ ತುಂಬ ಅಗತ್ಯವಿರುವ ವಸ್ತು, I mean sanitary pad ಏನಾದರೂ ಬೇಕಿರಬಹುದು ಅಂತ ಅಂದ್ಕೊಂಡೆ ಎಂದ. ಅವನ ಮಾತಿಗೆ ಜೋರಾಗಿ ನಕ್ಕವಳು, ಎಂತ ಸರ್ ನೀವು, ಪ್ಯಾಡ್ ಬೇಕಿದ್ರೆ ಮೆಡಿಕಲಲ್ಲಿ ಸಿಗುವುದಿಲ್ಲವಾ, ಇಷ್ಟು ದೂರ ಮಾಲ್ಗೆ ಬರಬೇಕಾ? ನನಗೆ ವಿಂಡೋ ಶಾಪಿಂಗ್ ಮಾಡಬೇಕಿತ್ತು ಅದಕ್ಕೆ ಬಂದದ್ದು ಎಂದಳು. ಅವಳ ಮಾತಿನಲ್ಲಿ ನಿಜಾಂಶವಿತ್ತಲ್ಲ. ನನ್ನ ಪಾಡಿಗೆ ನಾನು ಏನೋ ಅಂದ್ಕೊಂಡು ಈಗ ಅವಳನ್ನು ಹೇಳಿ ಏನು ಪ್ರಯೋಜನ ಎಂದುಕೊಂಡವ ಹಣೆ ಚಚ್ಚಿಕೊಂಡ. ಎಂತಾಯಿತು ಸರ್? ಮಾತಾಡಬೇಡ ನೀನು, ಇನ್ಮೇಲೆ ನಾನು ನಿನ್ನ ಜೊತೆ ಶಾಪಿಂಗ್ಗೆ ಬರಲ್ಲ. ನೀನು ಮಿತ್ತು ಜೊತೆನೋ ಇಲ್ಲ ಕಿಟ್ಟು ಜೊತೆನೋ ವಿಂಡೋ ಶಾಪಿಂಗೋ ಅಥವಾ ಡೋರ್ ಶಾಪಿಂಗೋ ಮಾಡು, I don't care ಎಂದವ ಕಾರನ್ನು ಮುಂದಕ್ಕೆ ಚಲಾಯಿಸಿದ. ಮಿತ್ತು ನನ್ನ ಫ್ರೆಂಡ್, ಕಿಟ್ಟು ಯಾರ ನನಗೆ ಗೊತ್ತಿಲ್ಲ. ಈ ವಿಂಡೋ ಶಾಪಿಂಗ್ ಎಷ್ಟು ಮಜಾ ಇರ್ತದೆ ಗೊತ್ತುಂಟಾ? ಹಾಂ, ವಿಂಡೋ ಶಾಪಿಂಗ್ನ ಮಜಾ ನಿಮಗೆ ಹೇಗೆ ಗೊತ್ತಾಗಬೇಕು ಸತ್ಯಜಿತ್ ಬಾಬು ಎಂದು ಕಿಟಕಿಯತ್ತ ಮುಖ ಮಾಡಿದಳು. ವಾಟ್ ಬಾಬು? ಇವ ಆಟ ಹೇಳಲಿಕ್ಕೊಂದು ಗೊತ್ತುಂಟು ನಿಮಗೆ? ನೀವು ಪಿಕ್ಚರ್ ನೋಡೋದಿಲ್ವಾ? ದೀಪಿಕಾದು ಫೇಮಸ್ ಡೈಲಾಗ್ ಉಂಟಲ್ಲ, ಏಕ್ ಚುಟ್ಕಿ ಸಿಂದೂರ್ ಕಿ ಕೀಮತ್ ತುಮ್ ಕ್ಯಾ ಜಾನೆ ರಮೇಶ್ ಬಾಬು. ಅದನ್ನು ನಾನು ಸ್ವಲ್ಪ ಚೇಂಜ್ ಮಾಡಿ ಹೇಳಿದೆ ಅಷ್ಟೇ ಮಂಗಣ್ಣ, ಬೇರೆಂತಿಲ್ಲ ಎಂದವಳು ಮಂಗಣ್ಣ ಎಂದದು ನೆನೆದು ನಾಲಿಗೆ ಕಚ್ಚಿದಳು. ಸಾಕು ನಿನ್ನ ನಾಟಕ, ಬೆಳಗ್ಗೆಯಿಂದ ಎಷ್ಟು ಸಾರಿ ನನ್ನನ್ನು ಏಕವಚನದಲ್ಲಿ ಮಾತಾಡಿಸ್ತೀಯ ಕಾಡಮ್ಮ.
ಸಾರಿ ಸರ್ ಎಂದವಳು ಹೊರಗಿನ ದೃಶ್ಯವನ್ನು ನೋಡುತ್ತಾ ಉಳಿದಳು. ಅವಳ ಮೌನ ಅವನಿಗೆ ಸಹಿಸಲಾಗಲಿಲ್ಲ. ಮೊದಲು ಅವಳು ತನ್ನನ್ನು ಶಾಪಿಂಗ್ಗೆ ಕರೆದೊಯ್ದುದಕ್ಕೆ ಕೋಪ ಬಂದಿದ್ದರೂ ತದನಂತರ ಅವಳ ಮೊಗದಲ್ಲಿದ್ದ ಸಂತೋಷ ನೋಡಿ ಅವನ ಕೋಪ ಕಡಿಮೆಯಾಗಿತ್ತು. ಕಾಡಮ್ಮ ಸರ್, ಅದೆಂತ ಗೊತ್ತುಂಟಾ, ಅಣ್ಣ ಹೋದಲ್ಲ ಆ ಬೇಜಾರಲ್ಲಿದ್ದೆ, ಅದಕ್ಕೆ ನಿಮ್ಮನ್ನು ಶಾಪಿಂಗ್ಗೆ ಕರ್ಕೊಂಡು ಬಂದದ್ದು ನಾನು. ಸ್ವಲ್ಪ ಹೊತ್ತು ಹೊರಗೆ ತಿರುಗುವಾಗ ಬೇಜಾರು ಕಡಿಮೆ ಆಗಬಹುದು ಅಂತ. ಸಾರಿ ಆಯಿತಾ, ಹಾಗೆ thanks, ಈಗ ನನ್ನ ಬೇಜಾರು ಕಡಿಮೆ ಆಯಿತು. ಅವಳ ಮನದಲ್ಲಿ ಏನಿದೆ ಎಂದು ಅರಿಯದೆ ತಾನು ಏನೇನೋ ಕಲ್ಪಿಸಿಕೊಂಡೆ ಎಂದು ಅವನಿಗೂ ಬೇಸರವಾಯಿತು. I'm sorry ಎಂದ ತನ್ನ ಅಹಂ ಬಿಟ್ಟು. ಅವನಾಗಿ ಅವನೇ ಕ್ಷಮೆ ಕೇಳುವುದು ಕಡಿಮೆ. ಭಾಮಾಳಿಗೆ ಅಚ್ಚರಿಯಾಗಿತ್ತು. ನೀವೆಂತಕ್ಕೆ ಸಾರಿ ಕೇಳೋದು ಎಂದಾಗ, ಏನಿಲ್ಲ, ನಾನು ನಿನ್ನನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಸೋತೆ ಎಂದವ ರಸ್ತೆಯತ್ತ ಗಮನ ಹರಿಸಿದ. ನೀವೇ ಆಗ ನನ್ನ ಅರ್ಥ ಮಾಡಲಿಕ್ಕೆ ನೋಡಿದ್ದು ಎಂದಳು ಅವನ ಮನದಲ್ಲಿ ಏನಿದೆ ಎಂದರಿಯಲು. ಪ್ಲೀಸ್ ಸ್ವಲ್ಪ ಹೊತ್ತು ಸುಮ್ಮನೆ ಇರ್ತೀಯಾ? ಇಷ್ಟು ಹೊತ್ತು ಅವಳ ಮೌನ ಸಹಿಸದವ ಈಗ ತಾನಾಗಿಯೇ ಸುಮ್ಮನಿರಲು ಹೇಳಿದ. ತನ್ನ ಮನದ ಭಾವನೆ ಈಗಲೇ ಅವಳಿಗೆ ತಿಳಿಸಲು ಏಕೋ ಅವನ ಮನಸ್ಸು ಒಪ್ಪಲಿಲ್ಲ. ಅವಳಿಗೂ ತನ್ನ ಮೇಲೆ ಅದೇ ಭಾವನೆ ಇದೆ ಎಂದು ಖಚಿತವಾಗಲಿ, ಆಮೇಲೆ ತನ್ನ ಮನದ ಮಾತು ಹೇಳುವ ಎಂಬ ಇರಾದೆ ಅವನದು. ನೀವು ಆಗಾಗ ಚೇಂಜ್ ಆಗ್ತೀರಿ ಎಂದು ಮುಖ ತಿರುಗಿಸಿದವಳು ಕಾರು ಮನೆಯ ಮುಂದೆ ನಿಂತಾಗ ಕಾರಿನಿಂದ ಇಳಿದು ಮನೆಯತ್ತ ಹೋದಳು. ಭಾಮಾಳ ಕಳೆಗುಂದಿದ ಮೊಗ ನೋಡಿದ ದೇವಿಕಾರವರು ಸತ್ಯಜಿತ್ನ ಬಳಿ, ಸತ್ಯ, ನೀನು ಭಾಮಾಗೆ ಏನಾದರೂ ಅಂದ್ಯಾ? ಅವಳು ಯಾಕೆ ಬೇಸರ ಮಾಡ್ಕೊಂಡು ಹೋದ್ಲು? ಸೊಸೆ ಮೇಲಿನ ಕಾಳಜಿಯಿಂದ ಕೇಳಿದರು. ಹೇಳಲೋ ಬೇಡವೋ ಎಂಬಂತೆ ಕೆಲ ಕ್ಷಣ ಯೋಚಿಸಿದವನು, ಅಮ್ಮ ಅದು ಅವಳಿಗೆ ಯಾವುದೋ ಇಂಪಾರ್ಟೆಂಟ್ ವಸ್ತು ತಗೋಬೇಕು ಅಂತ ಅಂದ್ಕೊಂಡು ಅವಳ ಜೊತೆ ಮಾಲ್ಗೆ ಹೋಗಿದ್ದೆ. ಅವಳು ನನ್ನನ್ನು ಇಡೀ ಮಾಲ್ ಸುತ್ತಾಡಿಸಿದ್ಲು, ಆದರೆ ಏನೂ ತಗೊಳ್ಳೇ ಇಲ್ಲ. ಕಾರಣ ಕೇಳಿದರೆ ವಿಂಡೋ ಶಾಪಿಂಗ್ ಮಾಡೋಕ್ಕೆ ಬಂದಿದ್ದು ಅಂತಾಳೆ ಎಂದ ತುಸು ಅಸಮಾಧಾನದಿಂದ. ಅದಕ್ಕೆ ನೀನು ಅವಳ ಮೇಲೆ ರೇಗಾಡಿರಬೇಕು ಅಲ್ವಾ? ಅವಳು ನಿನ್ನ ಹೆಂಡತಿ ಕಣೋ, ಹೊರಗಡೆ ನಿನ್ನ ಕೋಪ ಪ್ರದರ್ಶನ ಮಾಡೋ ಥರ ಹೆಂಡತಿ ಹತ್ರನೂ ಹಾಗೆ ಮಾಡಬೇಡ. ನಿನ್ನನ್ನು ನಂಬಿಕೊಂಡು ತನ್ನ ತವರನ್ನು ತನ್ನವರನ್ನು ಬಿಟ್ಟು ಬಂದಿದ್ದಾಳೆ. ಸ್ವಲ್ಪ ಸಾಫ್ಟಾಗಿ ಮಾತಾಡೋದನ್ನು ಕಲಿ, ಅವಳನ್ನು ಅರ್ಥ ಮಾಡ್ಕೊ ಮಗನಿಗೆ ಬುದ್ಧಿ ಹೇಳಿದರು. ಅವರ ಮಾತಿಗೆ ಸುಮ್ಮನೆ ತಲೆಯಾಡಿಸಿದವ ನೇರ ತನ್ನ ಕೋಣೆಗೆ ಹೋದ. ಮಡದಿಗಾಗಿ ಸುತ್ತಲೂ ಕಣ್ಣಾಡಿಸಿದ. ಅವಳೆಲ್ಲೂ ಕಾಣಲಿಲ್ಲ.
ಬಾಲ್ಕನಿಯತ್ತ ಇಣುಕಿದಾಗ ತೋಗುಯಾಲೆಯಲ್ಲಿ ಕುಳಿತು ಕಣ್ಣು ಮುಚ್ಚಿದವಳನ್ನು ಕಂಡವ ಕಣ್ಣೆವೇ ಇಕ್ಕದೆ ಅವಳನ್ನೇ ನೋಡಿದ. ಮೇಕಪ್ ಮಾಡದೇ ಇದ್ದರೂ ತುಂಬ ಸುಂದರವಾಗಿದ್ದಾಳೆ ನನ್ನವಳು ಮನ ಎಂದಾಗ ತುಟಿಯಲ್ಲಿ ನಗು ಅರಳಿತು. ತಾನು ಸ್ವಲ್ಪ ಹೊತ್ತಿಗೂ ಮೊದಲು ಅವಳ ಮೇಲೆ ರೇಗಾಡಿದ್ದಕ್ಕೆ ಬೇಸರವೂ ಆಯಿತವನಿಗೆ. ಭಾಮಾಳಿಗೆ ನಿದ್ದೆ ಬಂದಿರಲಿಲ್ಲ, ಸುಮ್ಮನೆ ಕಣ್ಣು ಮುಚ್ಚಿ ಕುಳಿತಿದ್ದಳಷ್ಟೆ. ಕಣ್ಣ ಮುಂದೆ ಏನೋ ಬಂದಂತೆ ಅನಿಸಿ ಕಣ್ತೆರೆದಾಗ ಅವಳ ತೀರಾ ಸನಿಹದಲ್ಲಿದ್ದ ಸತ್ಯಜಿತ್ನ ಕಂಡು ಬೆಚ್ಚಿದಳು. ಹೇ, ನಾನು ಭಯ ಪಡಬೇಡ ಎಂದ ಮೃದುವಾಗಿ. ನೀವಾ? ನೀವೆಂತಕ್ಕಿಷ್ಟು ಹತ್ರ ಬಂದದ್ದು? ತನ್ನ ಸನಿಹ ನಿಂತಿದ್ದವನನ್ನು ಪ್ರಶ್ನಿಸಿದಳು. ಯಾಕೆ ಬರಬಾರ್ದಾ? ಕೇಳಿದ ಅವಳ ಕಣ್ಣುಗಳನ್ನೇ ನೋಡುತ್ತಾ. ಅವನ ನೋಟದಲ್ಲಿ ನೋಟ ಬೆರೆಸಿದವಳು ಅವನ ಕಣ್ಣಿನ ಹೊಳಪನ್ನು ನೋಡಿ, ನಿಮ್ಮ ಕಣ್ಣು ಶೈನಿಂಗ್ ಶೈನಿಂಗ್ ಉಂಟು, ಎಂತಕ್ಕೆ ಎಂದು ಪ್ರಶ್ನಿಸಿದಳು. ಅವಳ ಪ್ರಶ್ನೆಗೆ ನಗು ಬಂದರೂ ಅದನ್ನು ತೋರಗೊಡದವ, ಅದನ್ನು ನೀನೇ ಹೇಳಬೇಕು, ನಂಗೇನು ಗೊತ್ತು ಎಂದ. ಇದೊಳ್ಳೆ ಉಂಟು ನಿಮ್ಮದು, ನಿಮ್ಮ ಕಣ್ಣು ಎಂತಕ್ಕೆ ಶೈನಿಂಗ್ ಆಗುದು ಅಂತ ನನಗೆ ಹೇಗೆ ಗೊತ್ತಿರೋದು ಎಂದಳು ಅಚ್ಚರಿಯಿಂದ. ನಿನ್ನ ಗಂಡನ ಪ್ರತಿಯೊಂದು ವಿಷಯವೂ ನಿನಗೆ ಅಲ್ವಾ ತಿಳಿದಿರಬೇಕಾದದ್ದು ಎಂದ. ಅವನ ಹೊಸ ವರಸೆಗೆ ಪಿಳಿ ಪಿಳಿ ಕಣ್ಣು ಬಿಟ್ಟವಳು, ನನ್ನ ಕಿವಿಗೆ ಎಂಥದೋ ಆಗಿದೆ, ಎಂಥದೋ ಎಲ್ಲ ಕೇಳ್ತಾ ಉಂಟು ನನಗೆ, ನಾನಿಷ್ಟು ಬೇಗ ಕೆಪ್ಪೆ ಆದ್ನ ಎಂದವಳೇ ನೇರ ಕೋಣೆಯೊಳಗೆ ಹೋದಳು. ಅವಳು ಹೋದತ್ತಲೇ ನೋಡಿದವನ ಮುಖದಲ್ಲಿ ನಗು ಅರಳಿತು. ಮುಂದುವರಿಯುವುದು.